ನಮಸ್ಕಾರ ಗೆಳೆಯರೆ, ರಾಷ್ಟ್ರೀಯ ಭದ್ರತೆ ಮತ್ತು ರಕ್ಷಣೆ ಯಾವಾಗಲೂ ನಮ್ಮ ದೇಶದ ಅಗ್ರ ಆದ್ಯತೆ ಆಗಿರ್ತದೆ. ಭಾರತೀಯ ಸೇನೆಯು ಕಠಿಣ ಸವಾಲುಗಳನ್ನು ಎದುರಿಸಲು ಸದಾ ಸನ್ನದ್ಧವಾಗಿರುತ್ತದೆ. ಈ ಸನ್ನದ್ಧತೆಯನ್ನ ಈಗ ಇನ್ನಷ್ಟು ಬಲಪಡಿಸಲು ನಮ್ಮ ರಕ್ಷಣಾ ಸಚಿವಾಲಯವು ಒಂದು ಮಹತ್ವದ ನಿರ್ಧಾರ ಕೈಗೊಂಡಿದ್ದು, ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಹದಿಮೂರು ವಿಧದ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಎಮರ್ಜೆನ್ಸಿ ಪ್ರೊಕ್ಯೂರ್ಮೆಂಟ್ ರೂಟಿಂದ, ಅಂದರೆ ತುರ್ತು ಖರೀದಿ ಮಾರ್ಗದ ಮೂಲಕ ಖರೀದಿಸಲಾಗಿದೆ. ಸೊ ಇದು ಯಾವ ರೀತಿಯಲ್ಲಿ ನಮ್ಮ ಸೇನೆಗೆ ಹೊಸ ಭರವಸೆ ಮತ್ತು ಹೊಸ ಸಾಮರ್ಥ್ಯವನ್ನ ತಂದಿದೆ ಅನ್ನೋದರ ಕುರಿತು ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಭಾರತ ಸರ್ಕಾರದ ಈ ನಿರ್ಧಾರಕ್ಕಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲನೆಯದಾಗಿ ಎಮರ್ಜೆನ್ಸಿ ಪ್ರೊಕ್ಯೂರ್ಮೆಂಟ್ ಅಂದರೆ ತುರ್ತು ಖರೀದಿ ಮಾರ್ಗ ಅಂದರೆ ಏನು ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಸಾಮಾನ್ಯವಾಗಿ ರಕ್ಷಣಾ ಉಪಕರಣಗಳ ಖರೀದಿ ಪ್ರಕ್ರಿಯೆಯು ಸುದೀರ್ಘವಾಗಿರ್ತದೆ. ಇದು ಟೆಂಡರ್ಗಳು, ಪ್ರಸ್ತಾವನೆಗಳು, ಮಾತುಕತೆಗಳು ಮತ್ತು ಅನೇಕ ಅನುಮೋದನೆಗಳನ್ನ ಒಳಗೊಂಡಿರುತ್ತದೆ. ಆದರೆ ಗಂಭೀರ ಭದ್ರತಾ ಬೆದರಿಕೆಗಳು, ಅನಿರೀಕ್ಷಿತ ಸಂಘರ್ಷಗಳು ಅಥವಾ ತುರ್ತು ಕಾರ್ಯಾಚರಣೆಗಳಂತಹ ಸಂದರ್ಭಗಳಲ್ಲಿ ತಕ್ಷಣದ ಅವಶ್ಯಕತೆಗಳನ್ನು ಪೂರೈಸಲು ಸರ್ಕಾರವು ಈ ವಿಶೇಷ ಮಾರ್ಗವನ್ನ ಬಳಸುತ್ತದೆ. ಇದು ನಿಯಮಿತ ಖರೀದಿ ಪ್ರಕ್ರಿಯೆಯ ಹಲವು ಹಂತಗಳನ್ನು ಬೈಪಾಸ್ ಮಾಡಿ ಕಡಿಮೆ ಸಮಯದಲ್ಲಿ ಅಗತ್ಯ ಉಪಕರಣಗಳನ್ನ ಸೇನೆಗೆ ತಲುಪಿಸಲು ಅನುವು ಮಾಡಿಕೊಡುತ್ತದೆ. ಇದರಿಂದಾಗಿ ಇದು ಸಮಯವನ್ನು ಉಳಿಸುತ್ತದೆ ಮತ್ತು ಭದ್ರತಾ ಸವಾಲುಗಳಿಗೆ ತ್ವರಿತವಾಗಿ ಪ್ರತಿಕ್ರಿಯಿಸಲು ಸಹಾಯ ಮಾಡುತ್ತದೆ. ಈ ಪ್ರಸ್ತುತ ಖರೀದಿಯು ಭಾರತದ ಪ್ರಾದೇಶಿಕ ಭದ್ರತೆಗೆ ಸಂಬಂಧಿಸಿದ ಕೆಲವು ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಹೆಚ್ಚು ಮಹತ್ವವನ್ನ ಪಡೆದಿದೆ. ಈ ಬಾರಿ ಖರೀದಿಸಲಾದ ಹದಿಮೂರು ವಿಧದ ಶಸ್ತ್ರಾಸ್ತ್ರಗಳಲ್ಲಿ ಕೆಲವು ಅತ್ಯಂತ ನಿರ್ಣಾಯಕವಾದವುಗಳ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ. ಮೊದಲಿಗೆ ಡ್ರೋನ್ಗಳು. ಆಧುನಿಕ ಯುದ್ಧದಲ್ಲಿ ಡ್ರೋನ್ಗಳ ಪಾತ್ರ ಅತ್ಯಂತ ಮಹತ್ವದಾಗಿದ್ದು, ಇವು ಕೇವಲ ಆಕಾಶದಲ್ಲಿ ಹಾರಾಡುವ ಆಟಿಕೆಗಳಲ್ಲ. ಎರಡನೇದಾಗಿ ಇಂಟೆಲಿಜೆನ್ಸ್ ಗ್ಯಾದರಿಂಗ್, ಅಂದರೆ ಗುಪ್ತಚರ ಸಂಗ್ರಹಣೆ. ಗಡಿ ಪ್ರದೇಶಗಳಲ್ಲಿ ಶತ್ರುಗಳ ಶಿಬಿರಗಳಲ್ಲಿ ನಡೆಯುವ ಚಟುವಟಿಕೆಗಳ ಬಗ್ಗೆ ನಿಖರ ಮತ್ತು ನೈಜ ಸಮಯದ ಮಾಹಿತಿಯನ್ನು ಸಂಗ್ರಹಿಸಲು ಈ ಡ್ರೋನ್ಗಳು ಬಳಕೆ ಆಗ್ತವೆ. ಸರ್ವಿಲೆನ್ಸ್ ಅಂದ್ರೆ ಕಣ್ಗಾವಲು. ವಿಶಾಲ ಪ್ರದೇಶಗಳನ್ನು ನಿರಂತರವಾಗಿ ಕಣ್ಗಾವಲು ಮಾಡಲು ಮತ್ತು ಯಾವುದೇ ಅನುಮಾನಾಸ್ಪದ ಚಲನವಲನಗಳನ್ನು ಗುರುತಿಸಲು ಇವು ಸಹಕಾರಿಯಾಗಿರ್ತವೆ. ಅಫೆನ್ಸಿವ್ ಕ್ಯಾಪಬಿಲಿಟೀಸ್. ಕೆಲವು ಡ್ರೋನ್ಗಳು ನೇರವಾಗಿ ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದು, ಇದು ಸೈನಿಕರ ಪ್ರಾಣಾಪಾಯವನ್ನು ಕಡಿಮೆ ಮಾಡುವ ಜೊತೆಗೆ ನಿಖರ ಗುರಿ ತಲುಪಲು ಸಹಾಯ ಮಾಡ್ತದೆ. ಏರ್ ಡಿಫೆನ್ಸ್ ಸಿಸ್ಟಮ್. ಇವು ನಮ್ಮ ವಾಯು ಪ್ರದೇಶದ ರಕ್ಷಣಾ ಕವಚಗಳಿದ್ದಂತೆ. ಶತ್ರುಗಳ ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳು, ಕ್ಷಿಪಣಿಗಳು ಅಥವಾ ಡ್ರೋನ್ಗಳಿಂದ ಬರುವ ಯಾವುದೇ ವಾಯುಗಾಮಿ ದಾಳಿಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನ ಈ ವ್ಯವಸ್ಥೆಗಳು ಹೊಂದಿವೆ. ನಮ್ಮ ನಿರ್ಣಾಯಕ ಮೂಲಸೌಕರ್ಯಗಳು, ಸೇನಾ ನೆಲೆಗಳು ಮತ್ತು ನಗರಗಳನ್ನು ಇಂತಹ ದಾಳಿಗಳಿಂದ ರಕ್ಷಿಸಲು ಇವು ಅತ್ಯಗತ್ಯ.
ಭೂಸೇನೆಯನ್ನ ವಾಯು ದಾಳಿಗಳಿಂದ ರಕ್ಷಿಸಲು ಇವು ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಲೋಯ್ಟ್ರಿಂಗ್ ಮ್ಯುನಿಷನ್ಸ್ ಇವುಗಳನ್ನ ಕಾಮಿಕಾಜೆ ಡ್ರೋನ್ಗಳು ಅಂತಾನೂ ಕರೆಯುತ್ತಾರೆ. ಇವು ಒಂದು ನಿರ್ದಿಷ್ಟ ಪ್ರದೇಶದ ಮೇಲೆ ದೀರ್ಘಕಾಲ ಹಾರಾಡುತ್ತಾ ಶತ್ರುಗಳ ಗುರಿಗಳನ್ನ ಹುಡುಕುತ್ತವೆ. ಗುರಿ ಪತ್ತೆಯಾದ ತಕ್ಷಣ ಇವುಗಳು ನೇರವಾಗಿ ಗುರಿಯ ಮೇಲೆ ಅಪ್ಪಳಿಸಿ ಸ್ಫೋಟಗೊಂಡು ಅದನ್ನ ನಾಶಪಡಿಸುತ್ತವೆ. ಇವು ಮಾನವರಹಿತವಾಗಿದ್ರಿಂದ ಹೆಚ್ಚು ಅಪಾಯಕಾರಿ ಪ್ರದೇಶಗಳಲ್ಲಿಯೂ ಕೂಡ ಯಾವುದೇ ಪ್ರಾಣಾಪಾಯವಿಲ್ಲದೆ ನಿಖರ ದಾಳಿಗಳನ್ನು ನಡೆಸಲು ಇವು ಸಹಾಯಕವಾಗಿವೆ. ಇದು ಆಧುನಿಕ ಯುದ್ಧದ ತಂತ್ರಜ್ಞಾನದಲ್ಲಿ ಹೊಸ ಆಯಾಮವನ್ನ ನೀಡಿದೆ. ಸೊ ಈ ಎಮರ್ಜೆನ್ಸಿ ಪ್ರೊಕ್ಯೂರ್ಮೆಂಟ್ ಅಂದರೆ ತುರ್ತು ಖರೀದಿಗಳು ಭಾರತೀಯ ಸೇನೆಯ ಹೋರಾಟದ ಸಾಮರ್ಥ್ಯವನ್ನ ಗಮನಾರ್ಹವಾಗಿ ಹೆಚ್ಚಿಸುತ್ತವೆ. ಹಾಗೂ ಇದು ಕೇವಲ ಹೊಸ ಶಸ್ತ್ರಾಸ್ತ್ರಗಳನ್ನು ಸೇರಿಸುವುದಷ್ಟೇ ಅಲ್ಲ, ಬದಲಿಗೆ ನಮ್ಮ ಸೈನಿಕರಿಗೆ ಅತ್ಯಾಧುನಿಕ ತಂತ್ರಜ್ಞಾನದ ಬೆಂಬಲವನ್ನ ನೀಡಿ ಅವರನ್ನ ಇನ್ನಷ್ಟು ಸಮರ್ಥರನ್ನಾಗಿಸುತ್ತದೆ. ಗೆಳೆಯರೆ, ಇಂದಿನ ಯುದ್ಧಗಳು ಕೇವಲ ಸಂಖ್ಯೆಗಳ ಬಲದಿಂದಲ್ಲ, ಬದಲಿಗೆ ತಂತ್ರಜ್ಞಾನ ಮತ್ತು ತಂತ್ರಗಾರಿಕೆಯ ಬಲದಿಂದ ನಿರ್ಧರಿಸಲ್ಪಡುತ್ತವೆ. ಈ ಉಪಕರಣಗಳು ನಮ್ಮ ಸೇನೆಯ ಕಣ್ಗಾವಲು ಸಾಮರ್ಥ್ಯ, ಪ್ರತಿದಾಳಿ ಸಾಮರ್ಥ್ಯ ಮತ್ತು ನಿಖರತೆಯನ್ನ ಹೆಚ್ಚಿಸುತ್ತವೆ. ಇದು ಗಡಿಯಲ್ಲಿನ ಸವಾಲುಗಳನ್ನು ಎದುರಿಸಲು ಮತ್ತು ಯಾವುದೇ ಅನಿರೀಕ್ಷಿತ ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿರ್ವಹಿಸಲು ನಮ್ಮ ಶಸ್ತ್ರಾಸ್ತ್ರ ಪಡೆಗಳು ಸಂಪೂರ್ಣವಾಗಿ ಸಿದ್ಧವಾಗಿವೆ ಅಂತ ಸ್ಪಷ್ಟ ಸಂದೇಶವನ್ನ ನೀಡುತ್ತದೆ. ನಮ್ಮ ರಕ್ಷಣಾ ಸಚಿವಾಲಯದ ಈ ಸಮಯೋಚಿತ ನಿರ್ಧಾರವು ಭಾರತದ ರಾಷ್ಟ್ರೀಯ ಭದ್ರತೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಒಂದು ಅತ್ಯಂತ ಮಹತ್ವದ ಹೆಜ್ಜೆಯಾಗಿದೆ. ನಮ್ಮ ಸೈನಿಕರು ದೇಶದ ಗಡಿಗಳನ್ನು ರಕ್ಷಿಸಲು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರಿಗೆ ಅಗತ್ಯವಿರುವ ಅತ್ಯಾಧುನಿಕ ಉಪಕರಣಗಳನ್ನು ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ. ಈ ತುರ್ತು ಖರೀದಿಗಳು ನಮ್ಮ ಸೇನೆಗೆ ಹೊಸ ಭರವಸೆ ಮತ್ತು ಅಚಲವಾದ ಬಲವನ್ನ ತಂದಿವೆ. ದೇಶವು ತಂತ್ರಜ್ಞಾನದಲ್ಲಿ ಸ್ವಾವಲಂಬಿಯಾಗುವ ಜೊತೆಗೆ ಅಗತ್ಯವಿರುವಾಗ ಜಾಗತಿಕ ಮಾರುಕಟ್ಟೆಯಿಂದ ಅತ್ಯುತ್ತಮ ತಂತ್ರಜ್ಞಾನವನ್ನು ಕೂಡ ಪಡೆಯಲು ಸಿದ್ಧವಾಗಿದೆ ಅನ್ನೋದನ್ನ ಇದು ತೋರಿಸುತ್ತದೆ. ಗೆಳೆಯರೇ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸುತ್ತೇನೆ. ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ವಿಡಿಯೋ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.